ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋಂಥ ವಿಚಾರ ಏನಪ್ಪ ಅಂದರೆ, ನಾಳೆಯ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಟೆಸ್ಟ್ ಮ್ಯಾಚ್ನ ಸ್ಕ್ವಾಡನ್ನು ಅನೌನ್ಸ್ ಮಾಡಿದ್ದಾರೆ. ಸ್ಕ್ವಾಡ್ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇಂಡಿಯಾದವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು, ಅದೇನಪ್ಪ ಅಂದರೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಶುರು ಮಾಡೋಣ. ಸ್ನೇಹಿತರೆ, ಹನ್ನೊಂದು ಜನ ಪ್ಲೇಯಿಂಗ್ ಲೆವೆನ್ ಪ್ಲೇಯಿಂಗ್ ಲೆವೆನ್ ಅಲ್ಲ, ಸ್ಕ್ವಾಡು ಸ್ಕ್ವಾಡ್ ಯಾರ್ಯಾರು ಅಂತ ನೋಡೋದಾದರೆ ರೋಹಿತ್, ರಾಹುಲ್, ಯಶಸ್ವಿ ಜೈಸ್ವಾಲ್, ಶುಭಮ್ ಗಿಲ್, ರಜತ್ ಪಟಿದಾರ್, ಶ್ರೇಯಸ್ ಅಯ್ಯರ್, ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್, ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್, ಮುಖೇಶ್ ಕುಮಾರ್, ಶ್ರೀಕರ್ ಭರತ್, ಧ್ರುವ್ ಜೂರೆಲ್, ಆವೇಶ್ ಖಾನ್, ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್. ಮತ್ತು ಕೋಚನ್ನು ದ್ರಾವಿಡ್ ಅವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಗೊತ್ತಲ್ಲ ಹೆಡ್ ಕೋಚ್ ಯಾರು ಅಂತ, ದ್ರಾವಿಡ್ ಅವರೇ ಇದ್ದಾರೆ. ಇದರಲ್ಲಿ ಪ್ರತಿಯೊಬ್ಬರನ್ನು ಅನಾಲಿಸಿಸ್ ಮಾಡ್ತಾ ಹೋಗೋದಾದರೆ ರೋಹಿತ್ ಶರ್ಮಾ ಅವರು ರೋಹಿತ್ ಶರ್ಮಾ ಅವರು ಟೆಸ್ಟಲ್ಲಿ ನಾನೇನು ರೋಹಿತ್ ಶರ್ಮಾ ಅವರ ಒಂದು ಒಳ್ಳೆ ಆಟ ಏನು ನೋಡಿಲ್ಲ, ಬಟ್ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರೇ ಆಗಿದ್ದಾರೆ. ಬಟ್ ಈ ಟೆಸ್ಟಲ್ಲಿ ಯಾವ ಥರ ಆಡ್ತಾರೆ ಗೊತ್ತಿಲ್ಲ, ಚೆನ್ನಾಗಿ ಆಡಲಿ ಅಂತ ನೋಡ್ತೀನಿ. ರೋಹಿತ್ ಶರ್ಮಾ ಅವರು ಚೆನ್ನಾಗಿ ಆಡಿರೋದು ಟಿ ಟ್ವೆಂಟಿಯಲ್ಲಿ, ಒನ್ ಡೇ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಆಫ್ಘಾನಿಸ್ತಾನದ ವಿರುದ್ಧ ಬೆಂಗಳೂರಲ್ಲಿ ಹೆಂಗಾಡಿದ್ರು ನೋಡಿದ್ರಲ್ಲ, ಚೆನ್ನಾಗೇ ಆಡಿದ್ರು. ಮತ್ತು ಕೆ ಎಲ್ ರಾಹುಲ್ ಅವರು ವಿಕೆಟ್ ಕೀಪರ್ ಆಗಿರ್ತಾರೆ, ರೋಹಿತ್ ಕ್ಯಾಪ್ಟನ್ ಆಗಿರ್ತಾರೆ. ವಿಕೆಟ್ ಕೀಪರಿಂಗು ನಿಮಗೆಲ್ಲ ಗೊತ್ತಿರೋ ಹಾಗೆ ಚೆನ್ನಾಗೇ ಮಾಡಿದ್ದಾರೆ ಕೆ ಎಲ್ ರಾಹುಲ್. ಅದಾದಮೇಲೆ ಯಶಸ್ವಿ ಜೈಸ್ವಾಲ್ ಯಶಸ್ವಿ ಜೈಸ್ವಾಲ್ ಅವ್ರ ಬಗ್ಗೆ ಏನು ಟೆಸ್ಟ್ ಮ್ಯಾಚ್ ಬಗ್ಗೆ ಏನು ಹೇಳಲಿಕ್ಕೆ ಬರಲ್ಲ. ಅವರು ಎಕ್ಸ್ಪೆಷಲಿ ಟಿ ಟ್ವೆಂಟಿ ಪ್ಲೇಯರ್ ಆಗಿರೋದ್ರಿಂದ ಟೆಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಸ್ವಲ್ಪ ದೊಡ್ಡ ಬಿಗ್ ಚಾಲೆಂಜಿಂಗೇ ಆಗಿರುತ್ತೆ. ಅವರು ನೋಡಬೇಕು ಯಾವ ರೀತಿ ಮಾಡ್ತಾರೆ ಅಂತ. ಶುಭಮ್ ಗಿಲ್ ಅವರು ಅಷ್ಟೇ, ಟೆಸ್ಟ್ ಮ್ಯಾಚಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಅದಕ್ಕೆ ಮುಂಚೆ ಓ ಡಿ ಐ ಮತ್ತು ಟಿ ಟ್ವೆಂಟಿನಲ್ಲಿ ಬಂದಿದೆ ಬಿಟ್ಟರೆ ಟೆಸ್ಟ್ ಮ್ಯಾಚಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಹಂಗಾಗಿ ಗಿಲ್ ಅವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಮತ್ತು ರಜತ್ ಪಟಿದಾರ್ ರಜತ್ ಪಟಿದಾರ್ ಅವ್ರ ಬಗ್ಗೆನೂ ಕೂಡ ಸೇಮ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಟೆಸ್ಟಲ್ಲಿ ಅವ್ರಿಗೆ ಚಾನ್ಸು ಸಿಕ್ಕಿಲ್ಲ, ಮತ್ತು ಅವರು ಎಕ್ಸ್ಪೆಷಲಿ ಟಿ ಟ್ವೆಂಟಿ ಪ್ಲೇಯರು. ಆದರೆ ಟೆಸ್ಟಲ್ಲಿ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನೋಡೋಣ, ಚೆನ್ನಾಗಿ ಕಮ್ಬ್ಯಾಕ್ ಮಾಡಲಿ ಅಂತ ನಾನು ಹೇಳ್ತೀನಿ. ಮತ್ತು ಶ್ರೇಯಸ್ ಅಯ್ಯರ್ ಅವರಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಸೇಮ್ ಅನಿಸಿದರೂ ಕೂಡ ಇದಕ್ಕೂ ಮುಂಚೆ ತುಂಬ ಟೆಸ್ಟ್ ಮ್ಯಾಚ್ಗಳಲ್ಲಿ ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಲಿ ಅಂತ ನಾನು ಕೂಡ ಅಂತೀನಿ. ಮತ್ತು ರವೀಂದ್ರ ಜಡೇಜಾ ಅವ್ರ ಬಗ್ಗೆ ಕೇಳೋದೇ ಬೇಡ, ಚೆನ್ನಾಗಿ ಆಡಿದ್ದಾರೆ ಅವರು. ಟಿ ಟ್ವೆಂಟಿಗೂ ಸೈ, ಓ ಡಿ ಐಗೂ ಸೈ ಆ್ಯಂಡ್ ಟೆಸ್ಟ್ಗೂ ಸೈ ಅಂತ ಹೇಳ್ಬೋದು. ಅದಾದಮೇಲೆ ರವಿಚಂದ್ರನ್ ಅಶ್ವಿನ್ ರವಿಚಂದ್ರನ್ ಅಶ್ವಿನ್ ಅವರನ್ನು ಒಬ್ಬ ಒಳ್ಳೆ ಪ್ಲೇಯರ್ನೇ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ರವಿಚಂದ್ರನ್ ಅಶ್ವಿನ್ ಬರೀ ಬೌಲರ್ ಅಂತ ಅನ್ನಿಸ್ಬೋದು, ನನಗೆ ಅವರು ಒಬ್ಬ ಆಲ್ರೌಂಡರ್ ಅಂತ ಅನ್ನಿಸ್ತಾರೆ. ಯಾಕೆ ಗೊತ್ತಾ? ಒಂದ್ಸಲಿ ವೆಸ್ಟ್ ಇಂಡೀಸ್ ಟೆಸ್ಟ್ ಸೀರೀಸಲ್ಲಿ ಹಿಂಗೇನೆ ಒಂದ್ಸಲಿ ಸೆಂಚುರಿ ಕೂಡ ಹೊಡೆದ್ಬಿಟ್ಟಿದ್ರು ರವಿಚಂದ್ರನ್ ಅಶ್ವಿನ್ ಅವರು. ನಿಮ್ಗೆ ಅದು ಗೊತ್ತಿಲ್ಲ ಅನ್ಕೋತೀನಿ, ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ. ಸೊ ಹಂಗಾಗಿ ರವಿಚಂದ್ರನ್ ಅಶ್ವಿನ್ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ತುಂಬ ಖುಷಿನೇ, ಅವರು ಒಳ್ಳೆ ಪ್ಲೇಯರೇ. ಮತ್ತು ಜಸ್ಪ್ರೀತ್ ಬೂಮ್ರಾ ಅವರು, ಇವರು ಬ್ಯಾಟಿಂಗ್ ಆಡ್ತಾರೋ ಏನೋ ಗೊತ್ತಿಲ್ಲ, ಬೌಲಿಂಗಲ್ಲಿ ಮಾತ್ರ ಒಳ್ಳೆ ಬೌಲರೇ. ಒಂದು ಒಳ್ಳೆ ಅವಕಾಶ ಇದೆ. ಅವಕಾಶ ಏನು ಅವ್ರಿಗೆ ಅವಕಾಶ ಚೆನ್ನಾಗೇ ಇದೆ, ಚೆನ್ನಾಗಿ ಆಡ್ತಾರೆ ಕೂಡ. ಮತ್ತು ಮೊಹಮ್ಮದ್ ಸಿರಾಜ್ ಮೊಹಮ್ಮದ್ ಸಿರಾಜ್ ಅವ್ರಿಗೆ ಅವ್ರ ಬಗ್ಗೆ ಹೇಳೋದೇ ಬೇಡ ರೀ. ಎಲ್ಲ ಫಾರ್ಮ್ಯಾಟಲ್ಲೂ ಕೂಡ ಚೆನ್ನಾಗೇ ಮಿಂಚಿದ್ದಾರೆ. ಲಾಸ್ಟ್ ಸೌತ್ ಆಫ್ರಿಕಾ ಸೀರೀಸಲ್ಲಿ, ಟೆಸ್ಟ್ ಸೀರೀಸಲ್ಲೇ ಬೇಡ, ಟಿ ಟ್ವೆಂಟಿನೂ ಬೇಡ, ಓ ಡಿ ಐಯಲ್ಲೂ ಬೇಡ, ಟೆಸ್ಟಲ್ಲೇ ಆರು ಆರು ವಿಕೆಟ್ ತೊಗೊಂಡಿದ್ದಾರೆ. ಅದಕ್ಕಿಂತ ಪರ್ಫಾರ್ಮೆನ್ಸ್ ಬೇಕಾ? ಅದೇ ಪರ್ಫಾರ್ಮೆನ್ಸ್ನ ಮುಂದುವರಿಸ್ಬೇಕು ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಮುಖೇಶ್ ಕುಮಾರ್ ಅವರು ಮೋಸ್ಟ್ಲಿ ಡೆಬ್ಯೂಟ್ ಮ್ಯಾಚ್ ಅಂದ್ಕೊತೀನಿ. ಇದಕ್ಕೆ ಮುಂಚೆ ಏನಾರು ಡೆಬ್ಯೂಟ್ ಮಾಡಿದ್ರು ಏನೋ ಗೊತ್ತಿಲ್ಲ. ಆದರೆ ಇವ್ರ ಕೆರಿಯರ್ ಬೂಮ್ ಆಗ್ತಾ ಇರೋದೇ ತುಂಬ ಲೇಟಾಗಿ. ಅವ್ರಿಗೆ ಏಜ್ ಆಗಿದೆ, ಟ್ವೆಂಟಿ ನೈನ್ ತರ್ಟಿ ಹತ್ರ ಏಜ್ ಆಗ್ತಾ ಇದೆ. ಈಗ ಅವರು ಇದು ಬೂಮ್ ಆಗ್ತಾ ಇದೆ, ನೋಡಬೇಕು. ಶ್ರೀಕರ್ ಭರತ್ ಸ್ನೇಹಿತರ, ಶ್ರೀಕರ್ ಭರತ್ ಬಂದ್ಬಿಟ್ಟು ವಿಕೆಟ್ ಕೀಪಿಂಗು. ವಿಕೆಟ್ ಕೀಪಿಂಗ್ ಮಾಡಲಿಕ್ಕೆ ಈಗ ಕೆ ಎಲ್ ರಾಹುಲ್ ಅವರಿದ್ದಾರೆ. ಶ್ರೀಕರ್ ಭರತ್ ಅವ್ರನ್ನ ವಿಕೆಟ್ ಕೀಪಿಂಗ್ಗೆ ಅಷ್ಟು ಕೇಳ್ಕೊಳ್ಳಲ್ಲ ಅಂದರೂ ಕೂಡ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ. ಟೆಸ್ಟ್ ಅವರ ಟೆಸ್ಟ್ ಬ್ಯಾಟಿಂಗ್ ನಾನು ಕೂಡ ನೋಡಿದ್ದೀನಿ, ಒಂದೆರಡು ಮ್ಯಾಚ್ಗಳಲ್ಲಿ ಚೆನ್ನಾಗಿ ಆಡಿದ್ದಾರೆ. ಅಂಥ ಒಳ್ಳೆಯ ರನ್ ನೋಡಿಲ್ಲ ಅಂದರೂ ಫಿಫ್ಟಿ ಸಿಕ್ಸ್ಟಿ ಈ ರೀತಿ ಬ್ಯಾಟ್ಸಿಂಗ್ ಆಡ್ತಾರೆ, ಓಕೆ ಅಂತ ಹೇಳ್ಬೋದು. ಮತ್ತು ಧ್ರುವ್ ಜೂರೆಲ್ ಇವರು ಕೂಡ ಒಬ್ಬರು ನ್ಯೂ ಪ್ಲೇಯರ್. ನ್ಯೂ ಪ್ಲೇಯರ್ ಅಂದರೆ I P L ಎಲ್ಲ ಚೆನ್ನಾಗಿ ಆಡಿದ್ದಾರೆ. ಧ್ರುವ್ ಜುಲರ್ ಜೂರೆಲ್ ಇಲ್ಲಿ ಯಾವ ರೀತಿ ಆಡ್ತಾರೆ ಅಂತ ಗೊತ್ತಿಲ್ಲ. ಆವಿಶ್ ಖಾನ್ ಆವಿಶ್ ಖಾನು ಮೋಸ್ಟ್ಲಿ ಟೆಸ್ಟಲ್ಲೇನು ಜಾಸ್ತಿ ಆಡಿಲ್ಲ. ಟಿ ಟ್ವೆಂಟಿನಲ್ಲಿ ಒಳ್ಳೆ ಬೌಲಿಂಗನ್ನು ಮಾಡಿ ಒಳ್ಳೊಳ್ಳೆ ವಿಕೆಟನ್ನು ತೊಗೊಂಡಿದ್ದಾರೆ. ಆದರೆ ಟೆಸ್ಟಲ್ಲೂ ಕೂಡ ಅವರು ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಚಾನ್ಸ್ ಸಿಗ್ತಾ ಇದೆ. ಆ ಚಾನ್ಸನ್ನು ಅವರು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಅದಾದಮೇಲೆ ಕುಲ್ದೀಪ್ ಯಾದವ್ ಅವರು ಒಳ್ಳೆಯ ಗೂಗ್ಲಿ ಪ್ಲೇಯರ್ನ ಹಾಕ್ಕೊಂಡಿದ್ದಾರೆ ಅಂತ ನನಗೆ ಕೂಡ ಅನ್ನಿಸ್ತಾ ಇದೆ, ಒಳ್ಳೆ ಪ್ಲೇಯರ್ ಅಂತ ನಂಗೆ ಅನ್ನಿಸ್ತಾ ಇದೆ. ಅದಾದಮೇಲೆ ಅಕ್ಷರ್ ಪಟೇಲ್ ಅಕ್ಷರ್ ಪಟೇಲ್ ಅವರು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಬ್ಬ ಫೇಮಸ್ ಆಲ್ರೌಂಡರು, ಒಳ್ಳೆ ಬೌಲಿಂಗು, ಸ್ಪಿನ್ ಬೌಲಿಂಗ್ ಕೂಡ ಮಾಡ್ತಾರೆ. ಮೊನ್ನೆ ಯಾರು ಮೇಲೆ ಸೌತ್ ಆಫ್ರಿಕಾ ಮೇಲೆ ಅಥವಾ ಸೌತ್ ಆಫ್ರಿಕಾ ಮೇಲೇ ಚೆನ್ನಾಗಿ ಬೌಲಿಂಗ್ ಮಾಡಿದರು ರೀ ಅಕ್ಷರ್ ಪಟೇಲ್ ಅವರು, ತುಂಬ ವಿಕೆಟ್ಗಳನ್ನ ಎತ್ತಿದ್ರು. ಮತ್ತು ಬ್ಯಾಟಿಂಗು ಚೆನ್ನಾಗಿ ಆಡ್ತಾರೆ, ಆಲ್ರೌಂಡಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಅದು ಟೆಸ್ಟ್ ಮ್ಯಾಚಲ್ಲೂ ಕಂಟಿನ್ಯೂ ಆಗುತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಮತ್ತು ಹೆಡ್ ಕೋಚ್ ಅಂತ ಬಂದುಬಿಟ್ಟು ರಾಹುಲ್ ದ್ರಾವಿಡ್ ಅವರಿದ್ದಾರೆ. ರಾಹುಲ್ ದ್ರಾವಿಡ್ ಅವರ ಒಂದು ಕೋಚ್ ಕೋಚಿಂಗ್ನಲ್ಲೇ ಭಾರತ ತಂಡ ಫೈನಲ್ವರೆಗೂ ಹೋಗಿತ್ತು ಒ ಡಿ ಐ ವರ್ಲ್ಡ್ ಕಪ್ಪಲ್ಲಿ. ಆದರೆ ಒ ಡಿ ಐ ವರ್ಲ್ಡ್ ಕಪ್ಪಲ್ಲಿ ಫೈನಲಲ್ಲಿ ಸೋಲ್ತು, ಅದು ಬೇರೆ ವಿಚಾರ. ಆದರೆ ಒಂದು ಒಳ್ಳೆ ಸಾಧನೆಯನ್ನು ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಷ್ಟಾಗಿತ್ತು ಈ ಸ್ಕ್ವಾಡ್ ಬಗ್ಗೆ. ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.